ನಿನ್ನೆ ತಂದಿದ್ದಂಥ ಬಟ್ಟೆ ಬಂದು ಇದೆ, ಫುಲ್ ನಾಯ್ಸ್ ಇದೆ ಅಲ್ಲಿ, ಸೊ ಸಖತ್ತಾಗಿದೆ. ಆ್ಯಕ್ಚುಲಿ ಗೈಸ್ ತುಂಬಾ ಲೇಟಾಗಿ ಹೋಗ್ಬಿಟ್ಟಿದೆ, ಬೇಗ ಬೇಗ ರೆಡಿ ಆಗಬೇಕು. ಆದರೂ ವಿಡಿಯೋ ಬಿಟ್ಟಿದ್ದೀನಿ, ವಿಡಿಯೋ ಮಾಡೋಣ ಅಂದ್ಬಿಟ್ಟು.
Metro.
Congratulations, all the very best.
ನಮ್ಮ ಬ್ಯಾಚಲ್ಲಿ ಇಷ್ಟು ಜನ ಇದ್ದಿದ್ದು ನೋಡಿ ಗೈಸ್. ಯೋಗಿತಾ, ಗಾನವಿ, ಏನೇನು.
ನಂದು.
ಸೊ ಇವಾಗ ಮೇಕಪ್ ರಿಮೂವ್ ಮಾಡೋಣ. ಏನು? Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಶಿವರಾತ್ರಿ ಹಬ್ಬ. ಆ್ಯಂಡ್ ಆಲ್ಸೋ ಇವತ್ತು ನಮಗೆ certification day, last day ಇವತ್ತು. ಸೊ ಇವತ್ತು ರೆಡಿ ಆಗಬೇಕು, ಟೈಮ್ ತುಂಬಾ ಆಗೋಗಿದೆ, ಇಷ್ಟೊತ್ತಿಗೆ ಬಿಡಬೇಕಾಗಿತ್ತು. 4:30ಗೆ ನಮಗೆ ಸರ್ಟಿಫಿಕೇಷನ್ ಇರೋದು ಅಂತಂದರೆ ಎಲ್ಲ ಬಂದು ಅಲ್ಲಿ ರೀಚ್ ಆಗಿರ್ತಾರೆ. ಸೊ ಹೇರ್ ಎಲ್ಲ ನೀಟಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಸೆಟ್ ಮಾಡೋದು ವಿಡಿಯೋ ಕೇಳಿದ್ದೀರಾ, ಬಟ್ ಏನಂತಂದರೆ ನಾನು ಡಿಫ್ರೆಂಟಾಗಿ ನಂಗೆ ಹೆಂಗೆ ಆಗುತ್ತೋ ಹಂಗೆ ಸೆಟ್ ಮಾಡ್ಕೊಳ್ತೀನಿ ಅಷ್ಟೇ. ಆಮೇಲೆ ಲಾಸ್ಟಲ್ಲಿ ಹಿಂಗೆ ಕರ್ಲ್ಸ್ ಮಾಡಿಬಿಡ್ತೀನಿ. ಸೊ ಅಷ್ಟೇ ಅದು ನಾನು ಸೆಟ್ ಮಾಡೋದು. ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ, ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ತೋರಿಸ್ತೀನಿ. ಆ್ಯಂಡ್ ಇವಾಗ ರೆಡಿ ಆಗಬೇಕು, ರೆಡಿ ಆಗಿಬಿಟ್ಟು ಹೋಗಬೇಕು ಅಷ್ಟೇ. ಅಲ್ಲೋದ್ಮೇಲೆ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. Let's see. Rashmi jamun ಮಾಡ್ತಾ ಇದ್ದಾಳೆ. ಯಾ, ನಿನ್ನೆ ತಂದಿದ್ದಂಥ ಬಟ್ಟೆ ಬಂದು ಇದೆ, ಫುಲ್ ನಾಯ್ಸ್ ಇದೆ ಅಲ್ಲಿ, ಸೊ ಸಖತ್ತಾಗಿದೆ. ಹಾಕೊಂಡು ತೋರಿಸ್ತೀನಿ. ಆ್ಯಕ್ಚುಲಿ ಗೈಸ್ ತುಂಬಾ ಲೇಟಾಗಿ ಹೋಗ್ಬಿಟ್ಟಿದೆ, ಬೇಗ ಬೇಗ ರೆಡಿ ಆಗಬೇಕು. ಆದರೂ ವಿಡಿಯೋ ಬಿಟ್ಟಿದ್ದೀನಿ, ವಿಡಿಯೋ ಮಾಡೋಣ ಅಂದ್ಬಿಟ್ಟು. ನಾವು ಇಲ್ಲಿಂದ ಕೆ ಆರ್ ಪುರಂ ಹೋಗಬೇಕು, ಕೆ ಆರ್ ಪುರಮಿಂದ ಆಮೇಲೆ ಮೆಟ್ರೋ ಹತ್ತಬೇಕು. ಸೊ ಮೆಜೆಸ್ಟಿಕ್ ಇಳ್ಕೊಂಡು ತಿರ್ಗಾ ರಾಜಾಜಿನಗರ್ಗೆ ಹತ್ತಿ ಆಮೇಲೆ ಅಲ್ಲಿ ಇಳ್ಕೊಂಡು ತಿರ್ಗಾ ಆಟೋಯಿಂದ ಹೋಗ್ಬೇಕು. ಸೊ it's big task, ಹೋಗೋದೇ ಬಿಗ್ ಟಾಸ್ಕ್, ಓಕೆನಾ? ಹಂಗಾಗಿ it's easy to blend in hands. So guys, ಇವಾಗ ಫುಲ್ ರೆಡಿ ಆಗಿದ್ದೀವಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೀಟಾಗಿ ಮಸ್ಕರ ಎಲ್ಲ ಹಾಕ್ಕೊಂಡಿದ್ದೀನಿ ಇವತ್ತು, ಸ್ವಲ್ಪ ಚೆನ್ನಾಗಿ ರೆಡಿ ಆಗಿದ್ದೀನಿ.
ಗೈಸ್, ಇವಾಗ ನಾವು ಕ್ಲಾಸಿಗೆ ಬಂದು ರೀಚ್ ಆದ್ವಿ.
ನೀವು ಹಿಂದೆ ಕೂತ್ಕೊಂತೀರಾ? ಏನು ಮಾಡೋಣ?
ನನ್ನ ಹೇರ್ ಸ್ಟೈಲ್ ನೋಡಿ ಗೈಸ್, ಇವತ್ತು ಹಂಗೆ ಇದೆ. ಸಕ್ಸಸ್.
ಏನು ಚೆನ್ನಾಗೇ ಇಲ್ವಲ್ಲ ಚೇರ್
ಹಾಯ್ ಮಾಡಿ.
ಸ್ಪ್ರೇ ಮಾಡು. ಇದ್ರಲ್ಲೂ ಕನೆಕ್ಷನ್ಸ್ ಇದೆ.
ಏನು ಬ್ಲಷ್ ಓವರ್ ಆಯ್ತಾ? ಅವಾಗೆ ಅಂದ್ರಿ.
ಕರೆಕ್ಟಾಗಿದೆ.
ಆ್ಯಕ್ಚುಲಿ ನಾನು ಹಿಂಗೆ ಮಾಡಿಸ್ಕೊಂಡಿರೋದು ಹೇರ್ ಕಟ್ಟು.
ಅದನ್ನ ಬಿಟ್ಕೊ.
ಸೆಟ್ ಮಾಡಬೇಕದು. ಸೆಟ್ ಮಾಡಿದ್ರೆ ಚೆನ್ನಾಗಿದೆ.
ನಾನು ಎಷ್ಟು ಕಳಿಸ್ದೆ?
ಸೆಟ್ ಮಾಡಿದ್ರೆ ಆ್ಯಕ್ಚುಲಿ ಚೆನ್ನಾಗಿದ್ದಿಲ್ಲ ಅವತ್ತು.
ಒಂದು ನಿಮಿಷ, ನಾನು ಕೇಕ್ ಕನೆಕ್ಷನ್ ಕಳಿಸ್ಬೇಕಲ್ಲ.
ಸೆಟ್ ಮಾಡಿದ್ರೆ ಸಖತ್ತಾಗಿರುತ್ತೆ ಗೈಸ್. ಬನ್ರಿ.
ಹುಬ್ಳಿ ಬಂದಿಲ್ಲ, ಎಲ್ಲರೂ ಬಂದಿಲ್ಲ ನನ್ನ ಫ್ರೆಂಡು.
ಒಂದು ಕೇಕ್ ಏನ್ರ ಮೇಲೆ ಇಡೋದು?
ನಾಳೆ ಆ ಕಡೆ ಲೂಸ್ ಆಗಿದೆ.
ಇದಾ? ನಾನು ಇದು ಸ್ವಲ್ಪ ಎಳಿತಿದ್ದೆ.
ಕೇಕು
ಅಲ್ಲಿಂದ ಬನ್ನಿ, ಇಲ್ಲಿಂದ ಬನ್ನಿ, ಚೆನ್ನಾಗಿ ಬರುತ್ತೆ.
ಅವರು
ನಿಮ್ಮ ನೇಮೇನು?
ದೀಪ್ತಿ.
ಓ ದೀಪ್ತಿ, ಝೂಮಿಂಗ್ ಆಗಿ ತೋರಿಸ್ತೀನಿ.
ನಾ ತುಂಬ
So hair style change. ಏನೋ ಒಂಥರ ಸಿಕ್ಕಾಪಟ್ಟೆ.
ಮೆಟ್ರೋ.
Congratulations, all the very best.
Okay.
Filer ಎಲ್ಲ ಇದೆಯಾ?
ಹ್ಞೂ, ಎಲ್ಲ ಇಟ್ಟಿದ್ದೀವಿ.
ಹ್ಞೂ, ಫೈಲರು, ಪಾಲಿಶು, ಸೀಸರು.
ಇಟ್ಟಿದ್ದೀವಿ.
ಎಲ್ಲ ಸೇರಿ ಸಕ್ಕತ್ತಾಗಿದೆ.
ಕೊಡೋಣ ಅಲ್ವಾ? ನಾನೊಂದು ಪಿಕ್
ತಗೊಳ್ಳಿ ತಗೊಳ್ಳಿ.
ನೀನು ಸ್ನ್ಯಾಪ್.
ರಿಯಾಕ್ಷನ್ ಎಲ್ಲ ತಗೊಳ್ಳಿ ಮ್ಯಾಮ್.
ಅಯ್ಯೋ, ನಾನು ವೀಡಿಯೋ ಮಾಡ್ಕೊಳ್ಳೋದು.
ಹೇಗನ್ನಿಸ್ತು ಮ್ಯಾಮ್ ಕೇಕ್ ಎಲ್ಲ? ಸಕ್ಕತ್ತಾಗಿದೆ.
ಸಕ್ಕತ್ತಾಗಿದೆ.
ಹಾಂ, ಬನ್ನಿ ಬನ್ನಿ.
ಪರವಾಗಿಲ್ಲ.
ತುಂಬಾ ಡೀಟೇಲಿಂಗ್ ಇದೆ. ಫುಲ್ ನೇಲ್ ಆರ್ಟ್ ಸಿಸ್ಟಮೇ ಇವ್ರದೇ ಇದೆ.
ಯಾರ್ದದು ಐಡಿಯಾ?
ನಾವೆಲ್ಲರೂ ಸೇರಿ.
ಯಾ.
ನಂಗೆ ಯಾಕೋ ಯೋಗಿತಾರ್ದು ಅನಿಸ್ತು.
ನಿಜನಾ?
ಏನು?
ಆಕ್ಚುಲಿ ಎಸ್, ಬಟ್ ಅದೇ ಅವರು ಪಿಂಟ್ರೆಸ್ಟಲ್ಲೆಲ್ಲ ಸರ್ಚ್ ಮಾಡಿ ಇದನ್ನ ಅಂತ ಅಂದ್ಮೇಲೆ ಓಕೆ, ಸಕ್ಕತ್ತಾಗಿದೆ. This is our team.
Hi.
Yogita.
ಬ್ಲಾಗಾ
Look at her hair, bro.
ಚೆನ್ನಾಗಿ ಮಾಡ್ತೀರಾ. ನಾನು ಇವತ್ತೇ ನೋಡಿದ್ದು ನಿಮ್ಮ ಬ್ಲಾಗ್ಸು. ಅದ್ರಲ್ಲಿ ಇವ್ರು ಹೇಳಿದ್ದು ಕ್ಯೂಟಿಕಲ್ ಅವ್ರು ತಪ್ಪ ಹೇಳಿದ್ರು ಅಂತ.
ಅದೇ ಅದೇ ಹೇಳಿದ್ರು.
ಮ್ಯಾಮ್ ಬಂದು ಫಸ್ಟೇ ಕೇಳಿದ್ರು.
ನಂಗೆ ನಿಮ್ಮ ಮಗಳೇ ಇಷ್ಟ ಆದ್ಲು.
ಶೇಡಿಂಗ್.
ಹ್ಞೂ.
ಪ್ರಯತ್ನ.
ಅವಳ ಹತ್ರ ಒಂಚೂರು ಹುಷಾರಾಗಿ ಮಾತಾಡು.
ಪಿಂದೂರ್ ತಿನ್ನ ತಿನ್ನಿ. ರೇಖಾ ಅವರು ಹಲ್ವಾ ಮಾಡ್ಕೊಂಬಂದಿದ್ದಾರೆ.
ನನ್ನ ಫೇವ್ರೇಟ್.
ಹೇಗಿದೆ ಅಂತ ಟೇಸ್ಟ್ ಮಾಡಿ. ಹಾಯ್ ಮಾಡಿ.
ಟೇಸ್ಟ್ ಮಾಡಿ ಅವ್ರೇನು ಹೇಳ್ತಾರೆ, ನೀನು ಹೇಳ್ಬೇಕು.
ನಾನು ಹೇಳ್ತೀನಿ. ಅದಕ್ಕೆ ವಿಡಿಯೋ ಮಾಡಿ.
ಅದಕ್ಕೆ.
ಮಗಮ್ಮ.
ನಾನು ಮಾಡ್ದಂಗೆ ಮಾಡಿದ್ದೀರ. ನಿಜ, ನಾನು ಹಿಂಗೆ ಮಾಡೋದು.
ಏನೇನ್ ಮಾಡ್ಬೇಕು?
ಫಸ್ಟು ಕ್ಯಾರೆಟ್ ತುರಿಬೇಕು. ಹೇಳ್ತೀನಿ ಕೇಳ್ರಿ.
ಹಾ, ಸರಿ ಸರಿ.
ನಮ್ಮ ಬ್ಯಾಚಲ್ಲಿ ಇಷ್ಟು ಜನ ಇದ್ದಿದ್ದು ನೋಡಿ ಗೈಸ್. ಯೋಗಿತಾ, ಗಾನವಿ, ರೇಖಾ, ಬಿಂದು.
ಬಿಂದು.
ಸಿಗ್ತಾ ಇಲ್ಲ ಬಿಂದು ಅವ್ರು, ಹಿಂಗೆ ಹುಡುಕ್ತಾ ಇದ್ದೀನಿ.
ಬಾಯ್.
ಇವಾಗ ತಾನೇ ಮನೆಗೆ ಬಂದೆ. ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಇಲ್ಲೇ ಶಿವ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅಲ್ಲೇ ಹೋಗ್ಬಿಟ್ಟು ಬರ್ತೀನಿ. ಈ ನನ್ನ ಜೊತೆ ಒಬ್ಳು ಇದ್ದಾಳೆ.
ನಾನು ತಗೊಂಡು
ಎಲ್ಲಿಗೆ ಗೈಸ್?
ಮೇಕಪ್.
ಮೇಕಪ್ ಪೆದ್ದಿ ತರ ಪೆದ್ದಿ ತರ ಅನ್ಕೊಡ್ತು ಚಿನಿ.
ಅನ್ನ ಮೊನ್ನ
ಏನೇನು?
ಬೇಕು ಚಿಚ್ಚಿದ್ದು ನಂದು ಚಿಕ್ಕ ನಂದು.
ಹೊಸ ಮನೆ ಕಟ್ತಾ ಇದ್ದೀರಲ್ಲ ಗೈಸ್, ಆ ಸ್ಟೋರಿ ಇವಳು ಹೇಳ್ತಾ ಇರೋದು. ಹೊಸ ಮನೆ ಕಟ್ತಾ ಇದ್ದೀರಿ ಅಂತ ಹೇಳ್ತಾ ಇರೋದು ಇವಳು.
ಅಕ್ಕದಂದು
ಅವಳದು ರೂಮ್ ಅಂತೆ ಅದು.
ನಮ್ಮಮ್ಮದು ಗಣವಿ.
ಓಕೆನಾ, ಅರ್ಥ ಆಯ್ತಾ ಗೈಸ್? ಗೈಸ್, ನಾವಿವಾಗ ದೇವಸ್ಥಾನ ಹತ್ರ ಇದ್ದೀವಿ. ದೇವಸ್ಥಾನ ನಮಸ್ಕಾರ ಹಾಕಿದ್ದಾಯ್ತು, ಇವಾಗ ಮನೆಗೆ ಹೋಗೋಣ ಅಂದ್ಬಿಟ್ಟು. ಸೊ ಅಷ್ಟೇ ಗೈಸ್, ಫುಲ್ ಟಯರ್ಡ್ ಆಗಿದ್ದೀನಿ. ಇವಾಗ ಹೋಗಿ ಮೇಕಪ್ ಎಲ್ಲ ರಿಮೂವ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಬೆಳಗ್ಗೆ ಎದ್ದೊಳೋದು.
ನಾನು ನೋಡ್ಕೊಳ್ಬೇಕು. ಮಲ್ದೋಳು ಬೆಳಿಗ್ಗೆ ಎದ್ದೊಳದು, ಬೆಳಿಗ್ಗೆ ಬೇಕು.
<laughs> ಗುಂಡು ಗುಂಡು ಗುಲಾಬ್ ಜಾಮೂನ್.
ಗುಡ್ಡಮ್ಮ ಮತ್ತೆ ಗುಣಮ್ಮ ಬಾ.
ಬಾ ಹೋಗೋಣ.
ನೀನಿಲ್ಲೇ.
ಟೈಮ್ ಆಗಿ ಹೋಗ್ಬಿಟ್ಟಿದೆ ಗೈಸ್. ಇವಾಗ ಚಿತ್ರಾನ್ನ ಮಾಡಿದ್ದೀನಿ ನಾನು. ತಿನ್ಬೇಕಲ್ವಾ ಏನಾದರೂ ಒಂದು ಸ್ವಲ್ಪ. ನಾವು ತುಂಬ ಲೇಟಾಗಿ ಬಂದ್ವಿ ಮನೆಗಲ್ವಾ. ಸೊ ಇವಾಗ ಚಿತ್ರಾನ್ನ ಮಾಡಿದ್ದೀನಿ. ನಮ್ಮ ಮೂವರ್ಗಷ್ಟೇ. ಅನ್ನ ಕೂಡ ಆಗಿದೆ ಅಂದ್ಕೊಳ್ತೀನಿ. ಹಾಂ, ಆಗಿದೆ. ಸೊ ಶುಕಿಗೆ ಹಾಲು ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಬೇಗ ಕಾದರೆ ಆಫ್ ಮಾಡಿಬಿಟ್ಟು ಚಿತ್ರಾನ್ನ ಕಲಿಸ್ಬಿಟ್ಟು ತಿನ್ನೋದಷ್ಟೇ. ತುಂಬ ಹೊಟ್ಟೆ ಹಸ್ವಾಗ್ತಾಯಿದೆ. ಸೊ ನಾವು ಉಪವಾಸ ಎಲ್ಲ ಇರೋದಿಲ್ಲ.
ಇವಾಗ ತಿನ್ನೋ ವಯಸ್ಸಲ್ಲಿ ತಿನ್ನೋಣ ಅಂದ್ಬಿಟ್ಟು ಉಪವಾಸ ಇರೋದಕ್ಕೆ ಹೋಗಲ್ಲ. ನಮ್ಮ ಮಮ್ಮಿ ಒಬ್ಬರು ಇರ್ತಾರಷ್ಟೇ. ಅಷ್ಟೇ. ಉಪವಾಸ ಅಂತ ಬಂತಂದರೆ ನಮ್ಮ ಮನೇಲಿ ನಮ್ಮ ಮಮ್ಮಿ ಒಬ್ಬರೇ. ಗಾನವಿ ಇರ್ತಾಯಿದ್ಲು, ಇವಾಗ ಅವಳಿಗೂ ಆಗಲ್ಲ ಅಂದ್ಬಿಟ್ಟು ಅವಳು ಕೂಡ ಇಲ್ಲ. ಆ್ಯಂಡ್ ನಾನು ಇರೋ ಟೈಮಲ್ಲಿ ಇರ್ತೀನಿ ಯಾವಾಗಾದರೂ, ನೆಕ್ಸ್ಟ್ ಇಯರ್ ನೋಡೋಣ. ಸೊ ಅಲ್ಲಿ ಕುಕ್ ಬಂತು, ಆಫ್ ಮಾಡೋಣ. ಯಾ, ಸೊ ಇವತ್ತು ಫುಲ್ ಹೆಕ್ಟಿಕ್ ಆಗಿತ್ತು. ಹೋಗ್ಬಿಟ್ಟು ಬರೋದು ಮತ್ತು certificationDay ಇತ್ತು, ಚೆನ್ನಾಗಿತ್ತು ಆ್ಯಕ್ಚುಲಿ. ಇವತ್ತು ಕ್ಲಾಸ್ ಸಕ್ಕತ್ತಾಗಿತ್ತು. ಆ್ಯಂಡ್ ಹೋಗ್ಬಿಟ್ಟು ಒಂದು 1 ಅವರ್ ಅಷ್ಟೇ ಗೈಸ್ ಇದ್ದಿದ್ದು ನಾವು, ಬಂದುಬಿಟ್ವಿ. ಇದು ಆಗಿದೆ, ಇವಾಗ ಅನ್ನ ಕಲಿಸ್ಬಿಡೋದು, ತಿನ್ನೋದಷ್ಟೇ. ಸೊ ನೀವೆಲ್ಲ ಹಬ್ಬದ ಸ್ಪೆಷಲ್ ಏನು ಮಾಡಿದ್ರಿ? ನಾಳೆ ಬೆಳಗ್ಗೆ ನಮ್ಮ ಮನೇಲಿ ಕಾಳು ಸಾರು, ಮುದ್ದೆ, ಮತ್ತು ವಡೆ, ಇನ್ನೂ ಏನೇನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಮಮ್ಮಿ ಎಲ್ಲ ಸಖತ್ತಾಗಿ ಮಾಡ್ತಾರೆ. ನಮ್ಮ ಮಮ್ಮಿ ಗೊತ್ತಲ್ಲ, ಚೆನ್ನಾಗೇ ಮಾಡ್ತಾರೆ ಅಫ್ಕೋರ್ಸ್. ಸೊ ಇದನ್ನ ಸ್ವಲ್ಪ ಎತ್ತಿಟ್ಬಿಟ್ಟು ಆಮೇಲೆ ಮಾಡೋಣ, ಯಾಕಂದರೆ ಬೇಕಂದರೆ ಕಲ್ಸ್ಕೊಬೋದು ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಬೌಲ್ಗೆ ಹಾಕ್ಬಿಡೋಣ. ಸೊ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅನಿಸ್ತು, ಮ್ಯಾನೇಜ್ ಆಗುತ್ತೆ ನೋಡೋಣ. ಸೊ ಸಖತ್ ಬಿಸಿ ಬಿಸಿಯಾಗಿದೆ ಅನ್ನ. ಅನ್ನ is ready. ಸ್ವಲ್ಪ ಮೆತ್ತಗೆ ಹೋಯ್ತು ಅನ್ನ, ಬಟ್ ಎನಿವೇ ತಿಂತೀವಿ. ಚಿತ್ರಾನ್ನ ಜೊತೆಗೆ ಉಪ್ಪಿನಕಾಯಿ is my favourite. So yeah, ತಿನ್ನೋಣ ಬಿಸಿ ಬಿಸಿ. ಸೊ ಇವಾಗ ಮೇಕಪ್ ರಿಮೂವ್ ಮಾಡೋಣ. ಏನ
ಕೊಳ ನಂದದು ಬೇಬಿ ಬೇಬಿ
ನಂದದು ಎತ್ತಿಕೋ, ಯಾ ಬೇಬಿದು ಅಲ್ಲ, ಅಲ್ಲಿ ಎತ್ತಿಕೊ ಅಂದಿದ್ದು. ಏನು ಟಾರ್ಚರ್ ಮಾಡ್ತಾಳೆ ಗೊತ್ತಾ ಗೈಸ್ ಇವಳು, ನೋಡೋಕೆ ಮಾತ್ರ ಸುಮ್ಮನೆ ಇರ್ತಾಳೆ.
I guys, ನನ್ನ ಬೇಬಿ ತಗೊಂಡು ಬಂದಿ ನೋಡಿ.
ಏನು ನಾ ತಗೊಂಬಂದಿರೋದು ತೋರ್ಸು.
ನೋಡಿ ನೋಡಿ.
ಕಾಟನ್ ಎಲ್ಲೋ ಇಟ್ಬಿಟ್ಟಿದ್ದಾರೆ ಗೈಸ್. ಇದು ನಾನು ಸೆಂಟೆನ್ಸ್ ಕಾಲೇಜ್ಗೆ ಹೋಗ್ತಾ ಇದ್ದವಾಗ ನಾನು ನಮ್ಮ ಅಕ್ಕ ತೊಗೊಂಡಿರೋದು ಗೈಸ್. ಇವಳು ಬಂದ್ಬಿಟ್ಟು ನಂದು ನಿಂದು ಅಂತ ಏನೇನೋ ಹೇಳ್ತಾ ಇದ್ದಾಳೆ. ಇಯರ್ ಪಿನ್ಸ್ನ ನಾವು ತುಂಬ ಯೂಸ್ ಮಾಡ್ತಾಯಿದ್ದೆ ಈ ಥರದ್ದು ಎಲ್ಲ. ನಾನು ಅವಾಗ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾಯಿದ್ದೆ. ಜಡೆ ಹಾಕ್ಕೊಂಡು ಸೈಡ್ಗೆ ಇದನ್ನೆಲ್ಲ ಹಾಕ್ಕೊಂಡು ಹೋಗ್ತಾಯಿದ್ದೆ, different different ಆಗಿರೋದು.
I guys, ನೋಡಿ ನೋಡಿ ಚೆನ್ನಾಗಿತ್ತು.
ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ, ಎಷ್ಟೊಂದಿದೆ ಈ ಥರದ್ದು ನಮ್ಮ ಹತ್ರ ತುಂಬ ಇದೆ.
ನೋಡಿ ಪಿಕ್ಚರ್ ಚೆನ್ನಾಗಿತ್ತು.
ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋದೆಲ್ಲ ಇದೆ ಅಂದರೆ. ಇದು ತೋರಿಸ್ನಾ, ಈ ಥರದ್ದೆಲ್ಲ ಇತ್ತು ಗೈಸ್, ತುಂಬ ಕಲರ್ ಕಲರ್ ಡಿಫ್ರೆಂಟ್ ಕಲರ್ಸ್. ನೋಡಿ ಎಷ್ಟು ಚೆನ್ನಾಗಿದೆಲ್ಲ.
ಅದನ್ನ ಎತ್ಕೊಂಬಿಟ್ಟವಳು ನಂದು ನಂದು ಅಂತ ಹೇಳ್ತಾವಳು. ನೋಡಿ, ಇದೆಲ್ಲ ಪುಸ್ಸಿ ಕ್ಯಾಟ್ ಅಲ್ಲ, ಪುಸ್ಸಿ ಕ್ಯಾಟ್ ಅಲ್ಲ, ಲೇಡೀಸಂತೆ ಇನ್ನ ಏನೇನು ಅಕ್ಕ ಗಿಕ್ಕ ಎಲ್ಲ ಎಲ್ಲ.
ಅಕ್ಕ.
ನೋಡಿ, ಇದನ್ನ ಇವಳ್ದಂತೆ ಇವಳ್ದು.
ಉಳ್ಳು ನಿಜ ನಂದೆ ನಂದಿದ್ದು.
ಹೇಳು ಗೈಸ್ ಕಲಿ.
ನಂದೇ ಈಗ ಇದೆಲ್ಲ.
ಯಾರ್ದು ಬೈಲ್ ಹೇಳು ಹೇಳು ಹೇಳು.
ಇದು ನಂದು ನೋಡಿ ನೋಡಿ.
ಹೋಗೋ ಸೈಡ್. ಸೊ ನೀಟಾಗಿ ವೈಪ್ ಮಾಡಿಬಿಟ್ಟು ಒಂದು ಸರಿ ಫೇಸ್ ವಾಶ್ ಮಾಡಿಬಿಟ್ಟು ನೋಡ್ಕೋಬೇಕು. ಮಸ್ಕರ ಎಲ್ಲ ಸ್ವಲ್ಪ ಜಾಸ್ತಿ ಹಾಕೊಂಬಿಟ್ಟಿದ್ದೀನಿ ಇವತ್ತು. ಇದು ಕಾಟನ್ ಎಲ್ಲಿಟ್ಬಿಟ್ಟಿದಾರೋ ಗೊತ್ತಿಲ್ಲ, ಹಂಗಾಗಿ ಇದರಲ್ಲಿ ಮಾಡ್ತಾಯಿದ್ದೀನಿ. ಇನ್ನೇನು ಮಾಡೋದು ಸಿಗಲಿಲ್ಲ ಅಂದರೆ.
ಗಮ್ಮನ್.
ಇದು ಫೇಸ್ ವಾಶ್ ಮಾಡಬೇಕು, ಆಯಿಲೆಲ್ಲ ಹಂಗೆ ಬಿಟ್ಟರೆ ಚೆನ್ನಾಗಿರಲ್ಲ.
ನೀನು ಈಗ
ಅದು ಮಾಯಾ ಫ್ಯಾನ್ಸಿ ಸ್ಟೋರಾಗ ತಗೊಂಡಿದ್ದು. ಮಾಯಾ ಫ್ಯಾನ್ಸಿ ಸ್ಟೋರ್ ಗೊತ್ತಾ ನಿಂಗ? ಏಯ್ ಹೊಡಿತೀನಿ ಹೊಡಿತೀನಿ ನನ್ನ ತಲೆ ಎಲ್ಲ ಮುಟ್ಟಿದ್ರೆ.
ಚೆನ್ನಾಗಿ ಇದು.
ಮುನ್ನು ಎತ್ತು ಮುನ್ನು, ಇದೆಲ್ಲ ಹಾಕ್ಬೇಡ ಪ್ಲೀಸ್. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದೆ ನಾನು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Take care, bye, good night.